ಈ ಕಾಲದಲ್ಲಿ ಯಾರು ಕೊಡ್ತಾರ ಗುರು ಕಬಾಬ್ನ ಇಷ್ಟ ಕಡಿಮೆಗೆ? ಕೋಳಿ ಸಾಕಿರೋರು ಕೊಡಲ್ವೇನೋ. ಆದ್ರೆ ಇವರು 1/4kg ₹80ಗೆ, 1/2kg ₹140, 1 kg ಕಬಾಬ್ನ ಬರೀ ₹280 ಕೊಡ್ತಾರೆ. ಇವ್ರು ಕೊಡೋ ಉಪ್ಸಾರ್ ಖಾರದ ಜೊತೆ ಕಬಾಬ್ನ ತಿಂತಿದ್ರೆ ಒನ್ ಮೋರ್ ಒನ್ ಮೋರ್ ಅಂತ ಕೆಜಿ ಗಟ್ಲೆ ತಿನ್ನೋದ್ ಗ್ಯಾರಂಟಿ. ಯಾಕೆ ಸರ್ ಇಷ್ಟ ಕಡಿಮೆಗೆ ಕೊಡ್ತಿದ್ದೀರಾ, ನಿಮ್ ಲಾಸ್ ಆಗಲ್ವಾ ಅಂತ ಕೇಳಿದ್ಕೆ,
ಏನಿಲ್ಲ ಸರ್, ಈಗ ಪ್ರತಿ ಕೆಜಿಗೆ ಬರೀ ₹30 ಸಿಕ್ಲಿ, ಕೆಜಿ ₹400 ₹200 ಮಾಡ್ಬಿಟ್ಟು ಬರೀ 2 ಕೆಜಿ ಹೋಗೋದ್ರ ಬದಲು ಕೆಜಿಗೆ 30ರಿಂದ 40 ರೂಪಾಯಿ ಸಿಕ್ಕಿದ್ರೆ 10 ಕೆಜಿ ಹೋದ್ರೆ ₹400 ಆಯ್ತು, 20 ಕೆಜಿ ಹೋದ್ರೆ ₹800 ಆಯ್ತು, ಸಾಕಲ್ವಾ? ಅಷ್ಟು ಲಾಭ ಸಿಕ್ಕರು ಸಾಕು. ಜನರಿಗೂ ಚೆನ್ನಾಗಿರುತ್ತೆ, ಕಮ್ಮಿ ದುಡ್ಡಿರುತ್ತೆ, ಟೇಸ್ಟು ಸಿಗುತ್ತೆ, ನ್ಯಾಚುರಲ್ ಆಗಿರುತ್ತೆ ಅಂತ ಕಮ್ಮಿ ಬಜೆಟ್ ಅಲ್ಲಿ ನಾವು 30ರಿಂದ 40 ಕೆಜಿ, 50 ಕೆಜಿ, 60 ಕೆಜಿ ಈ ತರ ಹೋಗುತ್ತೆ ಕಬಾಬು ಪ್ರತಿದಿನ. ಆಗ ನಮಗೆ ಲಾಭ ಕಮ್ಮಿ ಇದ್ರೂ ಜಾಸ್ತಿ ಕ್ವಾಂಟಿಟಿ ಸೇಲ್ ಆಯ್ತದಲ್ಲ, ಅದರಿಂದ ನಾವು ಇದನ್ನ ನಾಟಿ ಸ್ಟೈಲಲ್ಲಿ ಜನಕ್ಕೆ ಕೊಡ್ತಾ ಇದೀವಿ ಸರ್.
ಅಡ್ರೆಸ್ ಎಲ್ಲಿ ಅಂದ್ರೆ ಬಾಗುರು ಕಬಾಬ್ ತಿನ್ನು ಅಂತ ಪಾಂಡವಪುರ ಹತ್ರ ದೊಡ್ಡಬೇಡ್ರಳ್ಳಿ ಪಕ್ಕದಲ್ಲೇ ಬರುತ್ತೆ. ಮಂಡ್ಯ ಮೈಸೂರು ಸುತ್ತಮುತ್ತ ನೀವು ಆಡೋ ಮಕ್ಳನ್ ಕೇಳಿದ್ರು ಇದ್ರ ಬಗ್ಗೆ ಹೇಳ್ತಾರೆ, ಅಷ್ಟು ಹೆಸರುವಾಸಿ. ಯಾವುದೇ ಕೆಮಿಕಲ್ ಕಲರ್ ಹಾಕ್ದೆ ನ್ಯಾಚುರಲ್ ಆಗಿ ನಾಟಿ ಸ್ಟೈಲ್ ರುಚಿ ಕೊಟ್ಟಿ ಪ್ಲೇಟ್ ತುಂಬಾ ಕೊಡ್ತಾರೆ. ಹೊಟ್ಟೆ ತುಂಬಾ ತಿಂದು ಕೆಜಿ ಗಟ್ಲೆ ಮನೆಗೂ ತಗೊಂಡೋಗ್ಬೋದು, ಮನೆ ಮಂದಿಗೆಲ್ಲ ತಿನ್ಸ್ಬೋದು. ನೀವು ಕೂಡ ಮಂಡ್ಯ ಮೈಸೂರು ಕಡೆ ಬಂದಾಗ ಒಂದ್ಸರಿ ಬಂದೋಗಿ, ಚೆನ್ನಾಗಿದೆ. ಬರೋಕ್ಕೂ ಮೊದಲು ಕಾಲ್ ಮಾಡ್ಕೊಂಡ್ ಬನ್ನಿ.